ಕರ್ನಾಟಕ ರಾಜ್ಯ ರೈತ ಸಂಘ. ರೈತರ ಭೂಮಿಯನ್ನು ಕದಿಯುತ್ತಿರುವ ಕಳ್ಳ ಸರ್ಕಾರಕ್ಕೆ, ರೈತರ ಭೂಮಿಯನ್ನು ಕದಿಯುತ್ತಿರುವ ಕಳ್ಳ ಸರ್ಕಾರಕ್ಕೆ
ಹೇಳಿ. ರೈತರ ಫಲವತ್ತಾದ ಭೂಮಿಯನ್ನು ಕದಿಯುತ್ತಿರುವ ಸರ್ಕಾರಕ್ಕೆ ಹೇಳಿ. ರೈತರ ಫಲವತ್ತಾದ ಭೂಮಿಯನ್ನು ಕದಿಯುತ್ತಿರುವ
ಕಳ್ಳರಿಗೆ ಹೇಳಿ ಧಿಕ್ಕಾರ.
ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಕೆಐಎಡಿಬಿ ವಾಪಸ್ಸಾಗಲಿ. ರೈತ ವಿರೋಧಿ ಕೆಐಎಡಿಬಿ ವಾಪಸ್ಸಾಗಲಿ. ರೈತ ವಿರೋಧಿ ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಬೇಕು.
ಉತ್ಪನ್ನಗಳ ಬಗ್ಗೆ ಚರ್ಚೆ ಆಗ್ಬೇಕು. ಇವತ್ತು ವಿಶೇಷವಾಗಿ ಭೂಮಿಯ ವಿಚಾರದ ಬಗ್ಗೆ ಈ ಭೂಮಿ ಕೈ ಬಿಡಬೇಕು ಅಂತೇಳಿ ಒಂದು ಶ್ವೇತ ಪತ್ರದೊಂದಿಗೆ ಇವತ್ತು ಮಾಡಬೇಕು ಅಂತೇಳಿ ತಮ್ಮಗಳ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ತಾವು ಕಾಲ್ನಡಿಗೆ ಜಾಥಾ ಮುಖಾಂತರ ಸರ್ಕಾರವನ್ನು ತಂದ್ರಿ. ಆದ್ರೆ ಇವತ್ತು ರೈತರ ಭೂಮಿ ಕೈ ಹಾಕಿದ್ದಾದ್ರೆ ನಿಮ್ಮ ಬುಡಮೇಲೆ ಆಗ್ತದೆ ಅನ್ನೋದು ಅನೇಕ ಸಾರಿ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಏನಿವತ್ತು ಭೂ ಸುಧಾರಣಾ ಕಾಯ್ದೆ ಇರ್ಬೋದು, ಭೂ ಸ್ವಾಧೀನ ಕಾಯ್ದೆ ನೀವೇನಾದ್ರೂ ವಾಪಸ್ ಮಾಡದೆ ಹೋದ್ರೆ ನಿಮಗೆ ಮುಂದಿದೆ ಗಂಡಾಂತರ. ಯಾಕಂದ್ರೆ ಇದೇ ರೈತರು ಇಡೀ ರಾಜ್ಯಾದ್ಯಂತ ಸರ್ಕಾರ ಬರ್ಲಿಕ್ಕೆ ಮೂಲ ಕಾರಣಕರ್ತರು. ರೈತರ ಹೊಟ್ಟೆ ಮೇಲೆ ಬರೆ ಹಾಕಿದ್ರೆ ನಾವು ಎಲ್ಲಿ ಹಾಕ್ಬೇಕು ನಾವು ಅಲ್ಲಿ ಹಾಕ್ತೇವೆ ಅನ್ನೋ ಎಚ್ಚರಿಕೆಯನ್ನು ಇವತ್ತು ನಾವು ಜಿಲ್ಲಾಡಳಿತದ ಮುಖಾಂತರ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಾಳೆ 2ನೇ ತಾರೀಕು ಏನಿವತ್ತು ರಾಜ್ಯದ ಸಚಿವ ಸಂಪುಟ ಇವತ್ತು ನಂದಿ ಬೆಟ್ಟದಲ್ಲಿ ಸಭೆಯನ್ನು ಮಾಡಕ್ಕೆ ಬರ್ತಾ ಇದೆ. ನಾವು ತುಂಬು ಹೃದಯ ಸ್ವಾಗತ ಮಾಡ್ತೇವೆ. ಆದರೆ ಜಿಲ್ಲೆಗೆ ಜಲಂತ ಸಮಸ್ಯೆಗಳ ಬಗ್ಗೆ, ಜಲಂತವಾದಂತಹ ಸಮಸ್ಯೆಗಳ ಬಗ್ಗೆ ಪರಿಹರಿಸಬೇಕು. ಇವತ್ತು ನೀರಾವರಿ ವಿಚಾರದ ಬಗ್ಗೆ ಚರ್ಚೆ ಆಗ್ಬೇಕು. ಕೈಗಾರಿಕೆಗಳಿಗೆ ಇವತ್ತು ಕೈಗಾರಿಕೆಗಳು ಎಷ್ಟು ಮಾಡಿದರೆ ಇವತ್ತು ನಮ್ಮ ಜಿಲ್ಲೆಯಲ್ಲೇ ಇವತ್ತು 13 ವರ್ಷ ಆಗಿದೆ. ಇವತ್ತು ಚಿಂತಾಮಣಿ ಭಾಗದಲ್ಲಿ ತಾವೇನ್ ಮಾಡಿದಿರಿ? ಇವತ್ತು 13 ವರ್ಷ ಬೇಕಾ ಇವತ್ತು ಕೈಗಾರಿಕೆ ಮಾಡ್ಲಿಕ್ಕೆ? ಇವತ್ತು ರೈತರ ಭೂಮಿ ಕಸಿದುಕೊಂಡಿದ್ರಲ್ಲ, ಯಾವ ಮಾನದಂಡದ ಮೇಲೆ ನೀವು ಮಾಡಿದಿರಿ? ಇವತ್ತು ಚಿಂತಾಮಣಿಯ ಭಾಗದಲ್ಲೇ ಇವತ್ತು ಉಳ್ಳರಿಗೆ ಒಂದು ನ್ಯಾಯ, ಉಳ್ಳದಿದ್ದರಿಗೆ ಒಂದು ನ್ಯಾಯ ರೀತಿಯಲ್ಲಿ ಮಾಡ್ತಾ ಇದ್ರಲ್ಲ. ಇವತ್ತು ಕೆಲವರೊಂದು ರೈತರನ್ನ ಬಿಟ್ಟಿದಿರಿ. ಏನೋ ಅವರೇನು ದೊಡ್ಡಪ್ಪನ ಮಕ್ಕಳ ಅಥವಾ ಚಿಕ್ಕಪ್ಪನ ಮಕ್ಕಳ? ಎಲ್ಲ ಜಮೀನನ್ನು ಕೂಡ ಕೃಷಿ ಭೂಮಿಯನ್ನು ಬಿಡಿ. ಇವತ್ತು ರೈತ ಬರೀ ಒಬ್ಬನೇ ಇಟ್ಕೊಳ್ಳಲ್ಲ ಆಹಾರ. ಇವತ್ತು ದೇಶದ ಆಸ್ತಿಗಾಗಿ, ದೇಶದ ಆಹಾರ ಭದ್ರತೆಗಾಗಿ ಇವತ್ತು ಆಹಾರವನ್ನು ಕೊಡ್ತಾನೆ. ಅದನ್ನು ಬಿಟ್ಟು ಇವತ್ತು ರೈತರನ್ನು ಗುಲ್ಲೆ ಹೋಗಿಸುವಂತ ಕೆಲಸ ತಾವು ಮಾಡ್ತಾ ಇರೋದು ಸರಿ ಇಲ್ಲ. ಇವತ್ತು
ಕೊನೆ ಅವಕಾಶ ಇದು. ನಂದಿ ಬೆಟ್ಟದಲ್ಲಿ ಏನು ಸಂಪುಟ ಸಚಿವ ಇದು ಬರ್ತಾ ಇದೆ 2ನೇ ತಾರೀಕು. ಅವತ್ತಿನ ದಿವಸ ನಿರ್ಧಾರವನ್ನ ಘೋಷಣೆ ಮಾಡಬೇಕು. ಜಮಕೋಟೆ ಭಾಗದಲ್ಲಿ ಇರ್ತಕ್ಕಂಥ ರೈತರಿಗೆ ನ್ಯಾಯವನ್ನ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಸ್ವಯಂ ಸಿದ್ದರಾಮಯ್ಯನವರೇ ಘೋಷಣೆ ಮಾಡಬೇಕು ದಯಮಾಡಿ. ಅದಕ್ಕೋಸ್ಕರ ಇವತ್ತಿನ ದಿವಸ ನಾವು ಏನು ಜಿಲ್ಲಾ ಚಳುವಳಿಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಮುಖಾಂತರ ನಾವು ಸರ್ಕಾರದಲ್ಲಿರ್ತಕ್ಕಂಥ ಪ್ರತಿನಿಧಿಗಳನ್ನ ಮನವಿ ಮಾಡ್ಕೊಡ್ತೀವಿ. MB Patil ಆಗಿರ್ಬೋದು, DK Shivakumar ಆಗಿರ್ಬೋದು, ಇಲ್ಲ ಸಿದ್ದರಾಮಯ್ಯ ಅವರಲ್ಲಿ ಮನವಿ ಮಾಡ್ಕೊಡ್ತೀವಿ. ದಯಮಾಡಿ ರೈತರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಮಾಡಬೇಡಿ, ರೈತರಿಗೆ ನ್ಯಾಯ ಕೊಡಿಸಿ, ಅವ್ರ ಭೂಮಿಗೆ ಅವ್ರು ಕೊಡಿಸಿ. ದಯಮಾಡಿ ಅವ್ರನ್ನ ಮುಂದಿನ ದಿನಗಳಲ್ಲೂ ನಿಮ್ಮ ಹೊಟ್ಟೆಗೆ ಬೇಕಾಗಿರ್ತಕ್ಕಂಥ ತರಕಾರಿ ಆಗಿರ್ಲಿ, ಇಲ್ಲ ಭತ್ತ ಆಗಿರ್ಲಿ, ರಾಗಿ ಆಗಿರ್ಲಿ ಬೆಳೀತಕ್ಕಂಥ ಅವಕಾಶವನ್ನ ಮಾಡ್ಕೊಡ್ಬೇಕಂತೇಳಿ ಈ ಮುಖಾಂತರ ಮನವಿ ಮಾಡ್ಕೊಂತೀವಿ. ಈ ಮುಂಚೆ ಸುಮಾರು ಹೋರಾಟಗಳನ್ನ ಮಾಡಿದೀವಿ. ಫ್ರೀಡಂ ಪಾರ್ಕ್ವರೆಗೂ ಹೋಗಿದ್ದೀವಿ, ವಿಧಾನಸೌಧ ಚಲೋ ಅಂತ ಮಾಡಿದ್ದೀವಿ, ತಾಲೂಕು ಕಚೇರಿಗೂ ಸಹ ಮುತ್ತಿಗೆ ಹಾಕಿದ್ದೀವಿ, ರಸ್ತೆಯಲ್ಲಿ ನಿಂತಿದ್ದೀವಿ. ಈ ತರ ಅನೇಕ ಹೋರಾಟಗಳನ್ನು ಮಾಡಿದ್ರೂ ಸಹ ಈ ಬಂಡೆ ಸರ್ಕಾರ ಯಾವುದೇ ತರದ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳದೆ ಒಂದು ತಾರತಮ್ಯವನ್ನ ಮಾಡ್ತಾ ಇದೆ. ನಾವು ರೈತರೊಂದಿಗೆ ಯಾವತ್ತು ಹೋಗಿ ಮುಷ್ಕರ ಮಾಡೋದಾಗ್ಲಿ, ಚಳುವಳಿ ಮಾಡೋದಾಗ್ಲಿ, ಅದ್ರ ಮುಖಾಂತರ ನಾವು ಮನವಿಯನ್ನ ಕೊಟ್ಟಾಗ ಕೇವಲ ಕಣ್ಣೊರೆಸ್ತಕ್ಕಂಥ ಕೆಲಸ ಈ ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ. ನಿಮ್ಗೆ ಯಾಕೆ MB Patil ಹೇಳ್ಬಿಡ್ತೀವಿ, ಏನು ನಿಮ್ಮ ಜಮ್ಮಂಕೋಟೆ ಭಾಗದಲ್ಲಿ ಇರ್ತಕ್ಕಂಥ KDB acquire ಆಗ್ತಾ ಇದೆ, ಅದನ್ನ ಸ್ಟಾಪ್ ಮಾಡಿಸ್ತೀವಿ ಅಂತೇಳಿ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋ ರೀತಿಯಲ್ಲಿ ಆ ಕ್ಷಣಕ್ಕೆ ಏನ್ ಹೇಳ್ಬೇಕೋ ಅದನ್ನ ಹೇಳ್ತಾ ಇದೆ, ಕಣ್ಣೊರೆಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಎಲ್ಲ ಹಾಗೆ ಖಾಲಿ ಬಿದ್ದಿದೆ. ಅದನ್ನ ಮೊದಲು ನೀವು ಡೆವಲಪ್ ಮಾಡ್ತಕ್ಕಂಥ ಕೆಲಸ ಮಾಡಿ ದಯಮಾಡಿ. ಇಲ್ಲಿಗೆ ಕಾರ್ಖಾನೆಗಳನ್ನ ತರ್ತೀವಿ, ಉದ್ಯೋಗ ಅವಕಾಶವನ್ನ ಕೊಡ್ತೀವಿ ಅಂತ ಹೇಳಿದ್ರೆ ನಮ್ಮ ರೈತರು ಯಾರೂ ಸಹ ಅದಕ್ಕೆ ವಿರೋಧ ಇಲ್ಲ. ಆದ್ರೆ ಇರ್ತಕ್ಕಂಥ ಖಾಲಿ ಇದನ್ನ ಫಸ್ಟ್ ಡೆವಲಪ್ ಮಾಡಿ, ತದನಂತರ ನೀವು ಹೊಸದಾಗಿ ಅಕ್ವಿಜೇಷನ್ ನ ಶುರು ಮಾಡಿ. ಈಗ ನಮ್ಮ ರೈತರಿಗೆ ಬಂದಿರತಕ್ಕಂತ ಅನುಮಾನ, ಡೌಟ್ ಇಷ್ಟೇ, ನೀವು ಏನು 2800 ಚಿಲ್ಲರೆ ಎಕರೆನ ನೀವು ಅಕ್ವೈರ್ ಮಾಡ್ತಾ ಇದ್ದೀರಿ ಜಮ್ಮುಕೋಟೆ ಭಾಗದಲ್ಲಿ, ಅದರಲ್ಲಿ ನೀವು ಸರ್ಕಾರದ ಬೊಕ್ಸವನ್ನ ತುಂಬಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲ, ಇಲ್ಲ ಅಂತ ಹೇಳಿದ್ರೆ ಯಾರಿಗಾದ್ರೂ ಹೆಚ್ಚಿನ ಪ್ರಮಾಣದಲ್ಲಿ ಕಮಿಷನ್ ಬರ್ತದೆ ಅನ್ನೋ ಒಂದು ನಿಟ್ಟಿನಲ್ಲಿ ರೈತರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಮಾಡ್ತಾ ಇದೀರಲ್ಲ. ಇವತ್ತಿನ ದಿವಸ ನಮ್ಮ ಶಿಡ್ಲಘಟ್ಟ ರೇಷ್ಮೆಗೆ ಪ್ರಸಿದ್ಧಿ ಆಗಿರ್ತಕ್ಕಂಥದ್ದು. ನೀವು.